Hi guys, Area Beats, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತಿನ ಹೊಸ ವಿಡಿಯೋ ಅಂದ್ರೆ ಗರ್ಲ್ಸ್ಗೆ ಆಲ್ಮೋಸ್ಟ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ
ಇವೆಲ್ಲ.
ಅವ್ರ ನೇಮ, ಗರ್ಲ್ಸ್ ನೇಮ ಗೆಸ್ ಮಾಡೋದು. ಇಮರ್ಜೆನ್ಸಿಯಿಂದ ಗರ್ಲ್ಸ್ ನೇಮ ಗೆಸ್ ಮಾಡಿದ್ರೆ ಅವರು 200 ರೂಪಾಯಿನ ಗೆಲ್ತಾರೆ. ನಿಮಗೂ ಗೊತ್ತಿದ್ರೆ ನೀವು ಇವ್ರು ಹೇಳಕ್ಕಿಂತ ಮುಂಚೆನೆ ಕಮೆಂಟ್ ಮಾಡ್ರಿ. ಮತ್ತೆ ವಿಡಿಯೋ ಹೆಂಗ್ ಬರುತ್ತೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಚಾಲೆಂಜ್ ಆಗಿರುತ್ತೆ. ನಿಮಗೂ ಗೊತ್ತಿದ್ರೆ ಮಿಸ್ ಮಾಡ್ದಲೆ ಕಮೆಂಟ್ ಮಾಡಿ. ಬನ್ನಿ, ಸ್ಟಾರ್ಟ್ ಮಾಡೋಣ. ಇವಾಗ ನಿಮ್ಗೆ ಇಮರ್ಜೆನ್ಸಿ ಫೋಟೋ ತೋರಿಸ್ತೀನಿ. ಮೂರು ಫೋಟೋದಿಂದ ಮೂರು ಗರ್ಲ್ಸ್ ನೇಮ್, ಹುಡುಗಿರ್ ನೇಮ್ ಬರುತ್ತೆ. ಕರೆಕ್ಟಾಗಿ ಗೆಸ್ ಮಾಡಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆನಾ? 200 ರೂಪಾಯಿ ಗೆಲ್ತೀರಾ.
ನನ್ನ ಮೇಲೆ ಆಣೆ ಇಟ್ಟೇಳು.
ಓ, ಹಂಗಾರೆ ಎತ್ಕೊಂಡೆ ಹೋಯ್ತೀನಿ ಅಂತ ಹೇಳ್ತಾವ್ರ ಅವರು. Okay, come on, first one.
Ragini.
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 Ragini. ಹಾ, correct answer. Film actor heroine ಇದ್ದಾರೆ.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Second one.
Aishwarya.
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 Wow, correct answer. Last one.
Netra.
Netra. Netra ಹೆಂಗಾಗುತ್ತೆ?
ನಕ್ಷತ್ರ.
ಏ, ನಕ್ಷತ್ರ ಬರೀ ಸ್ಟಾರ್ ಆಯ್ತದ ಅದು.
ನಯನತಾರ.
ನಯನತಾರ.
ಪ್ರಿಯಾಂಕಾ.
ಸೈಲೆಂಟ್ ಆಗಿ ಥಿಂಕ್ ಮಾಡ್ಬಿಟ್ಟು ಗೆಸ್ ಮಾಡಿದ್ರೆ. Okay, thank you so much. Congratulation, 100 ರೂಪಾಯಿ ಗೆದ್ದಿದ್ಕೆ.
Thank you.
Thank you. Take this.
Her birthday is there.
ಅವ್ರ ಬರ್ಡೇನಾ? ತೊಗೊಳ್ಳಿ, ನೀವೇ ತೊಗೊಳ್ಳಿ ಹಂಗಾರೆ.
Thank you.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
100 ವರ್ಷ ಹಿಂಗೆ ಗೆಲ್ತಾರೆ, 100 100 ರೂಪಾಯಿ ನೇನೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವಾಗ ನಿಮ್ಗೆ ಇಮರ್ಜೆನ್ಸಿ ತೋರಿಸ್ತೀನಿ. ಇಮರ್ಜೆನ್ಸಿಯಿಂದ ಮೂರು ಹುಡುಗಿರ್ ಗರ್ಲ್ಸ್ ನೇಮ್ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಈ 100 ರೂಪಾಯಿ ಗೆಲ್ತೀರಾ. ಓಕೆನಾ ಫ್ರೆಂಡ್ಸ್? ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಇವ್ರು ಹೇಳಕ್ಕಿಂತ ಮುಂಚೆನೆ. ಓಕೆನಾ? ಹಂಗೆ ಅವ್ರ ಹೆಸರಿಗೆ ಶೇರ್ ಮಾಡಿ. Come on, first one.
Deepti.
Deepti. ವಾ, ದೀಪ್ತಿನೇನಾ? Correct answer. Second one.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹನಿ ಬಾಲ.
ಹಾ.
ಜ್ಯೋತಿ.
ಏಯ್.
ಹನಿ ಜೇನು. ಹನಿ. ಇಲ್ಲ, ಹನಿ ಬಾಲ.
ಹಾ.
ಹನಿ ಬಾಲ.
ಟೆನ್ಷನ್ ಆಗ್ಬೇಡಿ, ಕೂಲಾಗಿ ಥಿಂಕ್ ಮಾಡ್ರಿ. ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವಾಗ.
ಬಾಲ.
ಬಾಲ, ಬಾಲ ಎಲ್ಲಿ? ಕಮಾನ್.
ಹನಿ ರೈಟಾ?
ಅನಿಗೆ ಬೇಜಾನ್ ಹೆಸರಿದೆ, ಅದೆಲ್ಲ ಹೇಳ್ಬೇಕು. ಹಾ, ಇನ್ನೂ ಹೆಸರಿದೆ. ನಾನೇ ಹಿಂಟ್ ಕೊಟ್ಬಿಟ್ರೆ ಆಮೇಲೆ 100 ರೂಪಾಯಿ ನಾನೇ ಕೊಟ್ಟಂಗ ಹೋದೆ.
ನೀನು ನಿಂಗೆ ಗೊತ್ತೇ.
ಗೊತ್ತಾಗ್ತಿಲ್ವಾ? ತೋರಿಸ್ಲಾ?
ಬಾಲ. ವೇಟ್, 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 ಇರಿ.
ಯಾರಿದ್ದ ಜೇನು ಬಾಲ?
ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ವಾ? ಮಧು ಬಾಲ. Come on, last one.
Bhoomika, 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 Bhoomika.
Correct answer, Bhoomika. Thank you so much. ಒಂದೇ ಒಂದು ಮಧು ಬಾಲ ಹೇಳ್ಬಿಟ್ಟಿದ್ರೆ 100 ರೂಪಾಯಿ ಗೆಲ್ತಿದ್ರ. Thank you so much. So ನಿಮ್ಗೆ ಮೂರು ಇಮರ್ಜೆನ್ಸಿ ತೋರಿಸ್ತೀನಿ, ಫೋಟೋಗಳು ತೋರಿಸ್ತೀನಿ. ಅದರಿಂದ ಮೂರು ಹುಡುಗಿರ ಹೆಸರು ಬರುತ್ತೆ. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆನಾ?
ಯಾಕೆ?
Come on, first one.
ಟಾವೆಲ್.
ಟವಲ್. ಯಾವ ಊರು? ಹುಬ್ಳಿ. ಗೆಸ್ ಮಾಡ್ಬೇಕಂದ್ರೆ ಹುಬ್ಳಿಲಿ ಇಲ್ದಾರ ಹಾಕೋತಾರ?
ಪಂಚ್.
ಪಂಚೆ ಅದು.
ಓಕೆ.
ಹಿಂಡೆ ಪಂಚೆ. ಹಾ.
ಪಂಚ್.
ಕಮಾನ್.
ಪಂಚೆ.
ಟೈಮ್ ಲಿಮಿಟ್.
ಇಲ್ಲ, ಟೈಮ್ ಇಲ್ಲ. ಸ್ವಲ್ಪ ಬೇಗ ಹೇಳ್ಬೇಕು.
ಹುಡುಗ.
ಹಾ, ಹುಡ್ಗ, ಹುಡ್ಗ, ಹುಡ್ಗನೋ ಹುಡುಗಿನೋ, ಬಟ್ ಅದ್ರಲ್ಲಿ ಏನೋ ಒಂದು ತೋರಿಸ್ತಿದ್ದಾನೆ.
ಪಂಚಮಿ.
ಹಾ, ಕರೆಕ್ಟ್, ಪಂಚಮಿ. ಹಾ.
ಹೆಸರು Panchami.
Okay, second one.
Deepa. ಚಾ.
ಚಾ. ಏ, ನೀವು ಹುಬ್ಳಿ ಚಾ ಅಂತೀರಾ ಗೊತ್ತು, ಬಟ್ ಆದ್ರೆ ಇದಕ್ಕೆ
ಕೀರ್ತಿ.
ಹಾ, ಕರೆಕ್ಟ್, ದೀಪ್ತಿ. ವಾವ್, ಏನ್ ಗುರು, ಸೈಕಲ್ ಗಂಬಲ್ ಹಂಗಾಗಿ ಹೇಳ್ತಿದ್ದೀರಾ.
Are you comedy me?
Last one ಇದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆ, ನಾ ಟ್ರೈ ಮಾಡಿ, ಕಮಾನ್.
ಹನಿ ಟೇಲ್.
ಫ್ರೆಂಡ್ಸ್, ಇವಾಗ ಕಮೆಂಟ್ ಮಾಡಿ. ಲಾಸ್ಟ್ ಒನ್ ಇದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ.
ಹನಿಗೇನಂತ? ಜೇನ್.
ಜೇನುತುಪ್ಪ.
ಜೇನುತುಪ್ಪ, that is tail.
ಹಾ, ಜೇನ್ ತುಪ್ಪ ಅಲ್ಲ ಅದು. ಗೊತ್ತಾಗ್ತಿಲ್ವಾ?
ಇಲ್ಲ, ಒಂದ್ second.
Last one. Okay okay. ಹಾ, ತುಪ್ಪನೇ ಅದು.
ತೃಪ್ತಿ.
ಹಂಗಾರೆ ತುಂಬಾ ಹೆಸರು ಹೇಳ್ಬೋದು. ಓಕೆ, ಲಾಸ್ಟ್, ಜಾಸ್ತಿ ಟೈಮ್ ಆಯ್ತು. ಹಾ, Madhubala. Okay, thank you so much. ಹಂಗ ಗೆದ್ದಿದ್ಕೆ ಕಂಗ್ರಾಚುಲೇಷನ್. ಓಕೆ, ತುಂಬಾ ಟೈಮ್ ಆಯ್ತು. ಓಕೆ, ತೊಳಿ. Thank you, thank you so much. ಮೂರ್ ಫೋಟೋ ತೋರಿಸ್ತೀನಿ, ಇಮರ್ಜೆನ್ಸಿಯಿಂದ ಹುಡುಗಿರ್ ನೇಮ ಗೆಸ್ ಮಾಡ್ಬೇಕು, ಓಕೆನಾ? ಅದೃಷ್ಟಕ್ಕೆ ನಿಮ್ಗೆ ಗೊತ್ತಿರೋ ಹುಡುಗಿರ ಹೆಸರೇ ಬರ್ಬೋದು. ಬಂದ್ರೆ 100 ರೂಪಾಯಿ ಗೆಲ್ತೀರಾ, ಓಕೆನಾ? ಗೆದ್ರೆ ಮೂರ್ ಜನದ ಹೇಳ್ಬೇಕು, ಓಕೆನಾ? ಫ್ರೆಂಡ್ಸ್, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ. Come on, first one.
Ragini.
Ragini, correct answer. Okay, second one.
Ice.
Ice.
Aishwarya.
ಅಯ್ಯ, ಕರೆಕ್ಟ್ ಆನ್ಸರ್, ಐಶ್ವರ್ಯ. ವಾವ್. ಹಾ.
ಪಾಪು ಮತ್ತೆ ಮಣಿ. ನಾಗಮಣಿ. ನಾಗಮಣಿ.
ನಾಗಮಣಿ, ನಾಗಮಣಿ ಅಲ್ಲ.
ಅಲ್ಲ.
ಹಾ. ಅದ್ ಮಣಿ ಎಲ್ಲಿರುತ್ತೆ? ಮಣಿಗಳಾದ್ರೆ ಸಣ್ಣ ಸಣ್ಣ ಮಣಿ. ಹಾ, ಇದೊಂದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ.
ನನ್ ಮೇಲೆ ಆಣೆ ಇಟ್ಟೇಳು.
ಥಿಂಕ್ ಮಾಡಿ.
ಚೇಂಜ್.
ತಲೆ ಓಡಿಸಿ, ತಲೆ ಓಡಿಸ್ಬೋದಾ? ಚೇಂಜ್ ಮಾಡಕ್ಕಾಗಲ್ಲ.
ನಾಗಮಣಿ.
ಗೊತ್ತಿಲ್ವಾ? ಬೇಗ ಹೇಳಿ. ಕಮೆಂಟ್ ಮಾಡಿರ್ತೀರಾ ಅನ್ಕೊಂಡಿದೀನಿ. ಇವಾಗ ತೋರ್ಸ್ಲಾ?
ಹಾ.
ನಾಗರತ್ನ, ಮುತ್ತು ರತ್ನ.
ರತ್ನ.
Okay, thank you so much, thank you. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ ಇಮರ್ಜೆನ್ಸಿಯಿಂದ ಹುಡುಗಿರ್ ನೇಮ್, ಓಕೆನಾ? ಗರ್ಲ್ಸ್ ನೇಮ್ ಗೆಸ್ ಮಾಡಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆ ಫ್ರೆಂಡ್ಸ್, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ. First one.
ನಕ್ಷತ್ರ.
ಏ, ನಕ್ಷತ್ರ ಇಲ್ಲ. ಏ, ನಕ್ಷತ್ರ ಬರೀ ಸ್ಟಾರ್ ಐತಲ್ಲಿ, ಇನ್ನೊಂದ್ ಐತ ಅಲ್ಲಿ.
ಐಶ್ವರ್ಯ.
ಹೆಂಗೆ ಗುರು ಐಶ್ವರ್ಯ ಅದು?
I ಕಣ್ಣು. ಸ್ಟಾರ್.
ಫ್ರೆಂಡ್ಸ್, ಕಮೆಂಟ್ ಮಾಡ್ರಿ ಇವಾಗ ನಿಮ್ಗೆ ಗೊತ್ತಿದ್ರೆ.
ಡಿಫಿಕಲ್ಟ್ ಇದೆ.
ಉಯ್, ಡಿಪಿ ಗುರು, ನಿಜ ಡಿಫಿಕಲ್ಟಿನೇ ಅಲ್ಲ ಇದು, ಕಷ್ಟನೇ ಅಲ್ಲ ಇದು.
ಹಿಂಟ್.
ಹಾ?
Hint, any hint.
Hint ಕೊಡ್ಬೇಕಾ?
ಕನ್ನಡನ ಇಂಗ್ಲಿಷ್?
ಕನ್ನಡ, ಕನ್ನಡನೇ.
ಸ್ಟಾರ್ಗೆ.
ಹಾ, ಫಿಲಮ್ ಆಕ್ಟರ್ಗೂ ಒಂದೊಂದು ಹೆಸರು ಹೇಳ್ತಾರೆ ಇದನ್ನ.
ಸೂಪರ್ ಸ್ಟಾರ್.
I, ಹೆಂಗೆ ಸೂಪರ್ ಸ್ಟಾರ್ ಆಗುತ್ತದ?
I.
ಗೊತ್ತಿಲ್ಲ, ತೋರ್ಸ್ಲಾ? ನಯನ ತಾರ. ಕಣ್ಣಿಗೆ ಏನಂತಾರೆ?
Okay, okay.
Second one.
ಇದೇನು?
ಅದು diamond.
Nagaratna.
Correct answer, Nagaratna. Wow, last one ಹೇಳಿ.
ಇದು ಜೋಕರ್.
ರಾಜ, ರಾಜ. I, joker. Raja.
ರಾಜ, ಇದು ಲಕ್ಷ್ಮಿ. ರಾಜಲಕ್ಷ್ಮಿ.
ರಾಜಲಕ್ಷ್ಮಿ, ಕರೆಕ್ಟ್. ನೀವು ನಯನ ತಾರ ಒಂದ್ ಹೇಳ್ಬಿಟ್ಟಿದ್ರೆ 100 ರೂಪಾಯಿ ಗೆಲ್ತೀರಾ. Thank you so much participate. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇದೇ ತರ ಚಾಲೆಂಜಿಂಗ್ ವಿಡಿಯೋಸ್, ಇನ್ಫಾರ್ಮೇಶನ್ ವಿಡಿಯೋಸ್ ನೋಡ್ಬೇಕು ಅಂದ್ರೆ ನಮ್ಮ Area beats subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ.